ಈಗ ಬಂದಿರೋದೇನು ಪ್ರತಿ ವರ್ಷ ಚುನಾವಣೆ ಆಗುತ್ತೆ ವರ್ಷ ಚುನಾವಣೆ ಆಗಂಗಲ್ಲ ಪ್ರತಿ ವರ್ಷ ಚುನಾವಣೆ ಆಗತ್ತೆ ಆದರೆ ಆಟಕ್ಕೂಟು ಲೆಕ್ಕಕ್ಕಿಲ್ಲ ಈ ಥರ ಚುನಾವಣೆ ಆಗುತ್ತೆ ಈ ಸರಿ ಸ್ವಲ್ಪ ಚುನಾವಣೆ ಗಾಂಭೀರ್ಯತೆಯನ್ನು ಪಡ್ಕೊಂಡಿದೆ ಆ ಗಾಂಭೀರ್ಯತೆ ಯಾಕೆ ಪಡ್ಕೊಂಡಿದೆ ಅನ್ನೋದು ಮುಂದೆ ಬಂದು ಹೇಳ್ತೇನೆ ಇವತ್ತು ವಿರೋಧ ಪಕ್ಷದಲ್ಲಿ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳು ಮತ್ತು ಅವರಿಗೆ ಬೆಣ್ಣಿಗೆ ನಿಂತಿರ್ತಕ್ಕಂಥ ಗೋಕಾಕದ ರಮೇಶ್ ಜಾರಕಿಹೊಳಿ ಅವರು ಇದೇ ವೇದಿಕೆ ಮೇಲೆ ಕೆಲವೊಂದು ಆಪಾದನೆಗಳನ್ನು ಆ ಆಪಾದನೆಗಳಿಗೆ ನಾನು ಉತ್ತರವನ್ನು ಕೊಡದೆ ಹೋದರೆ ಮೌನತಿ ಸಮ್ಮತಿ ಲಕ್ಷಣ ಮೌನ ಮೌನವಹಿಸಿದರೆ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದಂಗೆ ಆಗುತ್ತೆ ಈ ವೇದಿಕೆ ಮೇಲೆ ಮಾನ್ಯ ರಮೇಶ್ ಜಾರಕಿಹೊಳಿ ಅವರು ಏನೊಂದು ಆಪಾದನೆ ಮಾಡಿದ್ರು ಅಂದರೆ ಲಕ್ಷ್ಮಣ ಸವದಿ ಅವರು ಈ ಕಾರ್ಖಾನೆ ಒಳಗಿಂದ ದುಡ್ಡನ್ನು ಮತ್ತು ಮಷೀನರಿಗಳನ್ನು ತೊಗೊಂಡು ಹೋಗಿ ಐಗಳ ಕ್ರಾಸ ಒಂದು ಕಾರ್ಖಾನೆಯನ್ನು ಕಟ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಆಪಾದನೆಯನ್ನು ಇದು ಮಾಡಿದ್ರು ಈ ಮಧ್ಯಾಹ್ನದವ್ರು ಈ ಇಲ್ಲೇ ಅವತ್ತು ಹಿತ್ರ ಇಲ್ಲ ಗೊತ್ತಿಲ್ಲ ಮಾಡಿದ್ರಲ್ಲ ನಾನು ಒಂದು ಸರ್ವಸಾಧಾರಣ ಸಭೆಯಲ್ಲಿ ಒಂದು ಮಾತು ಹೇಳಿದೆ ಆ ಮಾತಿಗೆ ಹಿಂದೂ ಬದ್ಧರಾಗಿದ್ದೀನಿ ಇವತ್ತು ಬದ್ಧರಾಗಿದ್ದೀನಿ ಮುಂದೂ ಕೂಡ ಬದ್ಧನಾಗಿದ್ದೀನಿ ನಾನು ಸರ್ವಸಾಧಾರಣ ಒಳಗೆ ಒಂದು ಪ್ರತಿಜ್ಞೆಯನ್ನು ಮಾಡಿದ್ದೀನಿ ಏನು ಈ ಕಾರ್ಖಾನೆ ಒಳಗೆ ಹತ್ತು ರೂಪಾಯಿಯನ್ನು ನಾನೇನಾದರೂ ತಿಂದಿದ್ದಾದರೆ ನನ್ನ ತಾಯಿಯ ಸರೀಗೆ ನಾನೇ ಕೈ ಹಾಕ್ತೀನಿ ಅಂತಕ್ಕಂಥ ಭಾವನೆ ಬರಲಿ ಅಂತಕ್ಕಂಥದ್ದನ್ನು ಹೇಳಿದ್ರು ಈ ಮಾತಿಗೆ ಪ್ರಾರಂಭದಿಂದಲೂ ಕೂಡ ನಾನು ಬದ್ಧನಾಗಿದ್ದೀನಿ ಇವತ್ತು ಬದ್ಧನಾಗಿರ್ತೀನಿ ಮುಂದೆ ನನ್ನ ಜೀವನ ಪರ್ಯಂತನೂ ಕೂಡ ಬದ್ಧನಾಗಿರ್ತೀನಿ ಯಾಕಂತಂದ್ರೆ ನನಗೆ ನಮ್ಮ ತಂದೆ ತಾಯಿ ಸಂಸ್ಕಾರ ಕೊಟ್ಟಿದೆ ನಮ್ಮ ತಂದೆ ತಾಯಿ ಅಧ್ಯಾತ್ಮ ಕ್ಷೇತ್ರದಿಂದ ಬಂದಿರತಕ್ಕಂಥವ್ರು ಆರು ಸಂಪ್ರದಾಯದಲ್ಲಿ ಬಂದಿರತಕ್ಕಂಥವ್ರು ನನಗೆ ಸಂಸ್ಕಾರ ಕೊಟ್ಟಿದ್ದಾರೆ ಈ ಮಾತಿಗೆ ನಾನು ಬದ್ನಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ